ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ನೋಡಿ, ಇಲ್ಲಿ ಗಡಿಬಿಡಿ ಮಾಡ್ಕೊಂತ ಸಂಗೀತ ಮದುವೆದೊಳಗೆಲ್ಲ ತಯಾರು ಮಾಡ್ಕೊಂಡು ಎಲ್ಲ ಫಂಕ್ಷನ್ ವಿಡಿಯೋಸ್ ಎಲ್ಲ ಎಷ್ಟು ನೀಟಾಗೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ನಮ್ಮ ಎಲ್ಲ ಸಂಬಂಧಗಳು ಅಲ್ಲಿ ಬಂದಿದ್ದಾರೆ. ಅವ್ರು ಕರ್ಕೊಂಡು ನಾನು ಡ್ಯಾನ್ಸ್ ಮಾಡೋದು, ಪ್ರೀತಿಯಿಂದ ಎಲ್ಲ ಇದು ಮಾಡೋದು. ನಮ್ಮ ತಂಗಿ ಮಗ ಇವನು ಎಷ್ಟೊಂದು ನಾಚ್ಕೋತಾ ಇದ್ದಾನೆ ನೋಡಿ.
बरं आहे सर, किती दिवसानंतर बघितलं बघा मी तुम्हाला.
4 वर्षांनी.
ಅದು ಎಷ್ಟು ವರ್ಷ ಆತ್ ಭೇಟಿ ನಾವು ಬಾ. ಹಾ, ಓಕೆ. ಆರಾಮದಿಮ್ಮ? ಯಾಕೆ ಅಳಾತಾಳು? ಯಾಕೆ ಅಳಾತಾಳು? ಹಾ, ಅದಕ್ಕೆ ಚಂದ ಕಾಣಿಸತೈತ್ಲ ಆಕಿಗೆ.
ನಮ್ಮ ಮಾಮಾರ ಸೊಸೆ ಅಂತೂ ಭಾಳ ಚಂದ ರೆಡಿಯಾಗಿದ್ದಳು ರೂಪಾ. ಮತ್ತು ನಮ್ಮ ಮಾಮಾರ ಮಗಳು ಇವಳು ಧಾರವಾಡಲ್ಲಿರ್ತಾಳೆ. ಎಷ್ಟು ವರ್ಷ ಆದ ನಂತರ ಅವಳಿಗೆ ಭೇಟಿಯಾದೆ. ನಮ್ಮ ತಮ್ಮನ ಹೆಂಡತಿ ಸೃಷ್ಟಿ ಅವಳು ಬಂದಿದ್ದಾಳೆ ಅಲ್ಲಿ. ಆಮೇಲೆ ನಮ್ಮ ತಂಗಿ, ನಾವೆಲ್ಲರೂ ಎಷ್ಟು ಪ್ರೀತಿಯಿಂದ ಎಲ್ಲ ಇದು ಮಾಡ್ಕೊತಾ ಇದ್ದೀವಿ. ಅಲ್ಲಿ ಬಂದಾಗ ಸಂಬಂಧಿಕರಿಗೆ ಭೇಟಿಯಾಗುವ ಖುಷಿನೇ ಬೇರೆ ಇರ್ತದೆ. ನನಗಂತೂ ಇಷ್ಟ ಯಾರಿಗೆ ಯಾವಾಗ ಭೇಟಿ ಆಗ್ತೀನಿ, ಯಾವಾಗ ನೋಡ್ತೀನಿ ಅನ್ನೋ ಥರ ಆಗಿತ್ತು. ಎಲ್ಲರೂ ಇಷ್ಟು ಪ್ರೀತಿಯಿಂದ ಎಲ್ಲ ಬಂದು ಬಂದು ಮಾತಾಡ್ತಾ ಇದ್ರಲ್ಲ. ನಮ್ಮ ಮಾಮಿ ಇವರು ಎಷ್ಟು ಎಲ್ಲ ನಾವು ಶಾರ್ಟ್ಸ್ ಎಲ್ಲ ಮಾಡ್ಕೊಳ್ಳೋಣ ಅವ್ರ ಕಡೆ ಎಲ್ಲ ಇದು ಮಾಡ್ಕೊಳ್ಳೋಣ ಅಂತ ನಾ ಎಲ್ಲ ತಯಾರಿ ಮಾಡ್ಕೋತಾ ಇದ್ದೆ. ಅವ್ರಿಗೆಲ್ಲ ಹೇಳ್ತಾ ಇದ್ದೆ, ಎಲ್ಲರೂ ಮಾಡೋನು, ಈ ನೆನಪುಗಳು ಇರ್ತಾವೆ ಯಾವಾಗಲೂ ಅಂತ ಹೇಳಿ ಎಲ್ಲ ಮಾಡಿಸ್ಕೊಂಡು ಅವ್ರಿಗೆ ಒತ್ತಾಯ ಮಾಡಿ ಮಾಡಿ ಎಲ್ಲರಿಗೂ ಮಾಡಿಸ್ಕೊಂಡಿದ್ದೀನಿ ಭಾಳ. ಆಮೇಲೆ ಎಲ್ಲರೂ ಹೇಳ್ತಾಯಿದ್ರು, ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಈ ಡ್ರೆಸ್ ನಿಂಗೆ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಹೇಳ್ತಾಯಿದ್ರು. ಆಮೇಲೆ ನಮ್ಮ ಮಾಮಿ ಈ ಅವಳು ನಿನ್ನ ಜೊತೆ ಮಾಡ್ತಾ ಅಂತ ಡ್ಯಾನ್ಸ್ ಕರ್ಕೊ ಅಂತ ಹೇಳಿ ನಮ್ಮ ಮಾಮಿ ನಾನು ತಂದು ಬಿಡ್ತಾ ಇದ್ದಾರೆ ಅವ್ರ ಮೊಮ್ಮಕ್ಕಳಿಗೆ ಇಲ್ಲಿ. ಮತ್ತು ಇಲ್ಲಿ ಫೋಟೋ ತೊಗೊತಾ ಇದ್ದೀವಿ ನಾವೆಲ್ಲ.
ಇನ್ನ ಯಾವಾಗ ಬರೋರಪ್ಪ? ನಾವು ದಾರಿ ಕಾದಾಗ ಸಾಕಾದ.
ನಾನ್ ನಿನ್ನಿಂದ ನೋಡ್ಬೇಕಂತ ಚಡ್ಪಡ್ಸದೇನಿ.
ಬರೋದು ಬೆಳಿಗ್ಗೆ ಇದ್ದೀನಿ.
ಅಲ್ಲ, ನಿನ್ನೆ ಬಂದೆ ನಾನು.
ಇನ್ನು ಮಟ್ಟ ಬಂದಿಲ್ಲ, ಯಾವಾಗ ಬರೋರು?
ಹಾ, ನಂಗೇನಂದ್ರು ಅವ್ರು ನಾಳೆ ಬೆಳಿಗ್ಗೆ ಬರ್ತಾರೆ ತಗೋ ಅಂತಂದ್ರು.
ಮುಹೂರ್ತ ಮೇರಾಕ್ ಬಂತು, ಇನ್ನ ಯಾವಾಗ ಬರೋರು?
ನಮಗೂ ಕಾಯಿಸ್ತಾ ಇದಾರೆ, ನಿಮಗೂ ಕಾಯಿಸ್ತಾ ಇದಾರೆ.
ಸಂಪರ್ಕ ಇಲ್ಲ.
ಇವರು ನಮ್ಮ ಲಾಸ್ಟ್ ಮಾಮಿ. ಇವರು ಭಾಳ ಅಂದ್ರೆ ಭಾಳ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಭಾಳ ಎಂಜಾಯ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಮಾಮಾರಿ ಇಲ್ಲ, ಇವರಿಗೆ ನಾವು ನೋಡಿ ಖುಷಿ ಪಡ್ತೀವಿ. ಆಮೇಲೆ ಅವ್ರು ಯಾವ ಸಾಂಗಿಗೆ ಡ್ಯಾನ್ಸ್ ಮಾಡಿರ್ತಾರಲ್ಲ, ಆ ಸಾಂಗ್ ನಮ್ಗೆ ಹಾಕ್ಲಿಕ್ಕೆ ಆಗಲ್ಲ, ಯಾಕಂದರೆ ಕಾಪಿ ರೈಟ್ ಬರ್ತದೆ. ಅದ್ರ ಸಲುವಾಗಿ ನಮ್ಮ ಕಡೆ ಮ್ಯೂಸಿಕ್ ಕಾಪಿ ರೈಟ್ ಇಲ್ಲದೆ ಇರೋದು ನಾವು ಹಾಕಿರ್ತೀವಿ.
ನಾಷ್ಟ सगळेजणी, सगळे नाश्ता करायला सगळेजणी करा करा, पोट भरून करा माड ಎಲ್ಲರೂ. ಹಾ, ನಾಗೋದು ಎಲ್ಲ ನಂಗೆ ಭೇಟಿಯಾಗಿಲ್ಲ. ಹೌದು, ಆ ಕಡೆ ಎಲ್ಲ ಅಲ್ಲ, ಆ ಕಡೆ ಎಲ್ಲ ನೋಡ್ಕೊಂಡು ಬಂದೆ ನಾ, ಯಾರೂ ಕಾಣಿಸ್ತೇ ಇಲ್ಲ. ಮತ್ತೆ ಈ ಕಡೆ ಬಂದೆ. ಮೇಲೋಗೇನ? तेव्हापासून इथंच आहेस का? चला तर जाऊ सगळेजण तिथंच. तवाजन वाटते बघायला आला नाही तुम्ही, लय उशीर झालं. ನಾನು ಒಬ್ಬಾಕೆ ರೆಡಿ ಆಗಿದ್ದೀನಿ, ಹೆಂಗೆ ರೆಡಿ ಆಗಿದ್ದೀನಿ ಕಮೆಂಟ್ ಮಾಡಿರಿ. ಇವರೆಲ್ಲ ಬಂದಾರಲ್ಲ, ಇಲ್ಲೇ ಅದಾರೆ. ಮಾಮ ಬರ್ಲಿ ಆ ಕಡೆ ಎಲ್ಲರೂ. ಮದುಮಗಳ ಬಂದಿದ ಅಂತ ಅದಕ್ಕೆ ನಾವೆಲ್ಲ ಕರ್ಕೊಂಬರ್ಲಿಕ್ಕೆ ಹೊರಡ್ತಾ ಇದ್ದೀವಿ. ಮದುಮಗಳು ಅಮೃತ, ಅವಳು ಕೋಲ್ಹಾಪುರ ಅವಳ ತವ್ರ ಮನೆ, ಅಲ್ಲಿಂದ ಬರ್ತಾ ಇದ್ದಾಳೆ. ನಾವೆಲ್ಲ ಅವಳಿಗೆ ಖುಷಿಯಿಂದ ಎಲ್ಲರೂ ಡ್ಯಾನ್ಸ್ ಮಾಡ್ಕೋತದು ಕರ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ನಾನು ಎಲ್ಲರಿಗೂ ಡ್ಯಾನ್ಸ್ ಮಾಡಿಸ್ತಾ ಇದ್ದೀನಿ. ಯಾವ ರೀತಿ ಎಲ್ಲರೂ ಮಾಡಿದ್ದಾರೆ, ನೀವೆಲ್ಲ ನೋಡಕ್ಕೆ ನಮ್ಮ ಜೊತೆ ರೆಡಿ ಇದ್ದಾರಲ್ಲ, ನೀವು ನೋಡಿ ಎಂಜಾಯ್ ಮಾಡಿರಿ. ಹಾಂ, ಮಹೇಶನ ಮದುವೆ ಭಾಳ ಅಂದ್ರೆ ಭಾಳ ಸೂಪರ್ ಮತ್ತು ಭಾಳ ಅಂದ್ರೆ ಭಾಳ ಚೆನ್ನಾಗಿ ಆಗ್ತಾ ಇದೆ. ಅಲ್ಲೆಲ್ಲರೂ ಹೆಣ್ಮಕ್ಳು, ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ಲ, ನನಗೆ ಖುಷಿಯಿಂದ ಅವ್ರಿಗೆ ಕರ್ಕೊಂಡು ಡ್ಯಾನ್ಸು ಅವ್ರಿಗೆಲ್ಲ ಮಾಡಿಸೋದಿತ್ತು. ಯಾಕಂದ್ರೆ ಅವ್ರ ಮುಖದ ಮೇಲೆ ನನಗೆ ಖುಷಿ ನೋಡೋದು ಭಾಳ ಅಂದ್ರೆ ಭಾಳ ನಂಗೆ ಇಂಪಾರ್ಟೆಂಟ್ ಇತ್ತು. ಯಾಕಂದ್ರೆ ಅವರು ದಿನಾಲೂ ಅವ್ರು ಕೆಲಸ ಮಾಡೋದು, ಅವ್ರು ಬಟ್ಟೆ ಹೊಲಿತಾರೆ, ಬಟ್ಟೆ ಹೊಲಿಯೋದು ಕೆಲಸ ಅದೆಲ್ಲ ನೋಡಿದ್ರೆ ಭಾಳ ಕಷ್ಟಪಟ್ಟು ಎಲ್ಲ ಮಾಡ್ತಾರೆ ಅವ್ರು. ಖರೆ ಆ ಖುಷಿ ನೋಡೋದಿತ್ತಲ್ಲ ಆವಾಗ ಮದ್ವೆ ಒಳಗೆ ಎಲ್ಲ ಮರೆತ್ಬಿಟ್ಟು ಎಷ್ಟು ಎಂಜಾಯ್ ಮಾಡ್ತಾಯಿದ್ರು ಅವರು. ನಾನು ನನ್ನ ಚಿನ್ನು ಅಂತೂ ನೆಲದ ಮೇಲೇನು ಇರಲಿಲ್ಲ. ಅಷ್ಟು ನಾವು ಖುಷಿಯಿಂದ ನಮ್ಗೆ ಅವಕಾಶ ಸಿಕ್ಕೈತೆ ಅಂತ ಹೇಳಿ ಮಕ್ಕಳು ಇರಲಿಲ್ಲ. ಮತ್ತು ಅವರು ಆ ಕಡೆ ಬಿಟ್ಟು ಬಂದಿದ್ವಿ. ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ಇಬ್ಬರು ಎಷ್ಟು ಆಗ್ತದಲ್ಲ ಅಷ್ಟು ಕುಣಿದ್ವಿ ಕುಣಿದ್ವಿ, ನೆಲನೇ ಅಲ್ಗಾಡ್ಸೋ ಥರ ನಾವು ಕುಣಿದ್ವಿ ಇಬ್ಬರು. ಮತ್ತು ನನ್ನ ಚಿನ್ನು ನನಗೆ ಭಾಳ ಅಂದ್ರೆ ಭಾಳ ಸಾಥ್ ಕೊಟ್ಟರು. ಅವ್ರಿಗೆ ಭಾಳ ನಾನು ಧನ್ಯವಾದ ಹೇಳ್ತೀನಿ, ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಅವರು ಯಾವ ರೀತಿ ಡ್ಯಾನ್ಸ್ ಮಾಡಿದಾರೆ ನೋಡೋಣ ಬರ್ರಿ.
कुंकू लावणार फक्त तुझ्या नावाचं, हाय तुझ्या हाताने मांग भरून दे. सुखा दुःखाची साथी तुझी होणार, हाय तुझ्या हाताने घास भरून दे. कुंकू लावणार फक्त तुझ्या नावाचं, हाय तुझ्या हाताने मांग भरून दे. सुखा दुःखाची साथी तुझी होणार, हाय तुझ्या हाताने घास भरून दे. तू फक्त बोल.
कुठली गाडी पाहिजे, हिरो होंडा की ऑडी पाहिजे, होटाची लाली नी कानाची बाली की हातात सोन्याची घडी पाहिजे. नको मला बंगला, नको गाडी पाहिजे, राजा मला नऊवारी साडी पाहिजे. नको मला बंगला, नको गाडी पाहिजे, राजा मला नऊवारी साडी पाहिजे. नको मला बंगला, नको गाडी पाहिजे, राजा मला नऊवारी साडी पाहिजे.
ANJ Saurabh.
इंस्टावर रील करते तुझ्यासाठी, कशी तुला सांगू किती फील करते तुझ्यासाठी. माझ्या मागे लाखो हजारो लागले, तरी आहे बावरी मी फक्त राजा तुझ्यासाठी. मी कुठे बोलते की मॉल मला घेऊन चल, कुठे पण चालेल चल टाउन मला घेऊन चल. लाडानं घेऊन दे मस्त तुझ्या हाताने, शोभून दिसली आपली जोडी पाहिजे. एक नाही राजा मला जोडी पाहिजे, राजा मला नऊवारी साडी पाहिजे. नको मला बंगला, नको गाडी पाहिजे, राजा मला नऊवारी साडी पाहिजे. नको मला बंगला, नको गाडी पाहिजे, राजा मला नऊवारी साडी पाहिजे. Don't वरी माझी परी, उद्या येतो तुझ्या घरी. मला जेवण बिवण नको, फक्त चहा आणि खारी लय भारी. तुझ्यासाठी घेतली नऊवारी, नऊवारी मध्ये राणी तू दिसणार भारी.
ANJ Saurabh.
तू माझी प्राजू पतली, मी तुझा दगड. टाइमपास नाही राणी, प्रेम आपलं तगड. Everybody knows आपण दोघं लय क्लोज. जशी तू आहे आणि मी तुझा कवर. पुरी करीन तुझी हर एक विश. डोळ्यामध्ये नको तुझ्या पाणी पाहिजे. नको मला बंगला, नको गाडी पाहिजे, राजा मला नऊवारी साडी पाहिजे. नको मला बंगला, नको गाडी पाहिजे, राजा मला नऊवारी साडी पाहिजे.
DJ M S D Production.
DJ M S D Production.
ಇದ ನಮ್ಮ ಮೆರವಣಿಗೆ ಈಗ.
ಹಾ ಹಾ.
ಇದ ತಗೊಂಡ್ರು, ಬೇಟ ಬೇಟ ತಗೊಂಡ್ರು.
ಶ್ರೀಗಂಧದ ಗೊಂಬೆ ಬರುತ್ತಾಳಮ್ಮ ಅಂತ ಅಂದಿದಂಗ ಹಂಗ ಅವಳು ಆ ರಥ ಒಳಗ ಗೊಂಬೆ ಥರನ ಕಾಣಿಸ್ತಾ ಇದ್ಳು. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಮತ್ತು ಅವಳ ಖುಷಿ ಯಾವಾಗಲೂ ಹಿಂಗೆ ಇರಲಿ. ನಮ್ಮ ಪರಿವಾರ ಒಳಗೆ ಹೊಸ ಅತಿಥಿ ಅದಾಳ ಅವಳು. ಮತ್ತು ನಾವು ಅವಳಿಗೆ ಎಲ್ಲ ಇನ್ವೈಟ್ ಮಾಡಿ ಎಲ್ಲರೂ ಕರ್ಕೊಂಡು ಅವಳಿಗೆ ಬರೋಣ ಅಂತ ಹೇಳಿ ಎಲ್ಲ ಇದು ಮಾಡ್ತಾಯಿದ್ವಿ, ಕರ್ಕೊಂಡು ಬರ್ತಾಯಿದ್ವಿ ಅವಳಿಗೆ. ಆಮೇಲೆ ಭಾಳ ಅವಸರ ಅವಸರ ಮಾಡ್ತಾಯಿದ್ರು ಎಲ್ಲರೂ. ಭಾಳ ಟೈಮ್ ಆಗದ, ಭಾಳ ಲೇಟ್ ಆಯ್ತು ಈಗ, ಮತ್ತು ಪಟ್ ಪಟ ಅಕ್ಷತ ಬೀಳಕ್ಕೆ ಟೈಮ್ ಲೇಟ್ ಆಗ್ತದೆ ಭಾಳ ಅಂತ ಹೇಳಿ ಎಲ್ಲರೂ ಅವಸರ ಮಾಡಕ್ಕೆ ಸ್ಟಾರ್ಟ್ ಮಾಡಿದರು. ಆದರೂ ನಾವು ಇದು ಮಾಡ್ಕೊಂಡು ಸ್ವಲ್ಪ ಅಲ್ಲಿ ಸೈಡಕ್ಕೆ ನಿಂತ್ಕೊಂಡು ಮದುಮಗಳ ಸಲುವಾಗಿ ನಾವು ದಾರಿ ಕಾಯ್ಕೊತ ನಿಂತ್ವಿ. ಎಲ್ಲರೂ ಹೇಳತ್ತಿದ್ರು, ಇಲ್ಲ ಹಂಗೆ ಮಾಡಕ್ಕೆ ಹೋಗಬೇಡಿ, ಭಾಳ ಟೈಮ್ ಆಗದ ಅಂತಂದ್ರು. ನಾವು ಕೇಳಿಲ್ಲ. ನನಗೆ ಅವಳ ಜೊತೆ ಸ್ವಲ್ಪ ಶಾರ್ಟ್ಸ್ ಮಾಡೋದಿತ್ತಲ್ಲಿ. ಎಲ್ಲರೂ ಅಂತ ಇದ್ರು, ಈಗ ಶಾರ್ಟ್ಸ್ ಮಾಡಕ್ಕೆ ಹೋಗಬೇಡಿ, ಟೈಮ್ ಆಗದ, ಟೈಮ್ ಆಗದ, ಮೊದಲು ನಡೀರಿ ನಡೀರಿ ಅಂತಂದ್ರು. ಖರೆ ನನಗೆ ಶ್ರೀಗಂಧದ ಗೊಂಬೆ ಬರುತ್ತಾಳಮ್ಮ ಮಾಡೋದಿತ್ತು.
रेश्मा, बरी आहेस की नाही? तुझंच आठवण आहे बे ह्यांना, दुसऱ्यांचं कुणाचं पण आठवण नाही. बरं आहे बघ. तू बरं आहेस? हा, बरं आहे की. तू बरं आहेस?
हा, चला चला, पुढे चला, पुढं.
ಲೇಟ್ ಆಗಿತ್ತು. ಎಷ್ಟು ಗಡ್ಬಡಿ ಗಡ್ಬಡಿ ಮಾಡಿ ಮಾಡ್ತಾ ಇದ್ರ ಅಂತಂದ್ರೆ ಏನು ಹೇಳೋದಿಲ್ಲ. ನನಗೆ ಅಲ್ಲಿ ನೋಡಿ ನಮ್ಮ ಮದುವೆ ಒಳಗಿನ ನೆನಪು ಬರ್ತಾ ಇತ್ತು. ಒಂದು ಮದುವೆ ಮಾಡೋದಂದ್ರೆ ಅಷ್ಟೊಂದು ಈಸಿ ಇಲ್ಲ. ಎಲ್ಲರೂ ಭಾಳ ಎಲ್ಲ ಅವಸರ ಅವಸರ ಮಾಡ್ತಾ ಇರ್ತಾರೆ. ಅಕ್ಷತೆ ಟೈಮ್ ಆಗಿ ಹೋಗಿತ್ತಲ್ಲಿ. ಎಲ್ಲರೂ ಊಟನೂ ಮಾಡ್ತಾಯಿದ್ರು. ಆಮೇಲೆ ಎಲ್ಲರೂ ಒಬ್ರಾದ್ಮೇಲೆ ಒಬ್ರು ಹಿರಿಯರಂತೂ ಆಯ್ತೇನಿಲ್ಲ, ಇನ್ನೂ ಹೇಳ್ರಿ ಹೇಳಿ, ಟೈಮ್ ಆಯಿತು ಟೈಮ್ ಆಯಿತು ಅಂತ ಹೇಳಿ ಗಡಿಬಿಡಿ ಗಡಿಬಿಡಿ ಗಡಿ ಮಾಡ್ಕೊತ ಇಷ್ಟು ಗಲಾಟೆ ಮಾಡಿದಾರಲ್ಲ. ಆ ಗಲಾಟೆ ನೋಡಬೇಕಾಗಿತ್ತು ಹೆಂಗಿರ್ತದ. ಪಾಪ ಮದುಮಗಳ ಬೆಳಿಗ್ಗೆ ಬಂದ್ಲನ ಅಂತಲೇ ಇಷ್ಟು ಅವಸರ ಆಯಿತು ಬರಕ್ಕೆ. ಪಾಪ ಅವ್ರಿಗೆ ಸ್ವಲ್ಪ ಲೇಟ್ ಆಯಿತು. ನೋಡಿ, ಎಷ್ಟೊಂದು ಸಂಪ್ರದಾಯಗಳು ಇರ್ತಾವ. ಮದುಮಗ ಪಟ ಪಟ ರೆಡಿಯಾಗಿ ನಿತ್ತ ಬಿಟ್ಟ. ಪಾಪ ಅಮೃತ ಸೀರೆ ಹಾಕೋತಾ ಇದ್ದಾಳೆ, ಟೈಮ್ ಆಯಿತು. ಎಷ್ಟು ಗಡ್ಬಡಿ ಗಡ್ಬಡಿ ಪಾ ಇವ್ರ ಎಲ್ಲ ಹೆಣ್ಮಕ್ಳು ಎಲ್ಲ ಸೇರಿ ಯಾವ ರೀತಿ ಮಾಡ್ತಾರೆ ನೋಡಿ. ಆ ಮದುಮಗಂತೂ ಅವಸರ ಅವಸರ ಮಾಡಿ ಕುಣಿಸಿದಂಗೆ ಮಾಡತ್ತಿದ್ರು ನೋಡಿ. ಅಷ್ಟು ಗಡ್ಬಡಿ ಗಡ್ಬಡಿ. ಫೋಟೋಗ್ರಾಫರ್ ಎಲ್ಲರೂ ವಿಡಿಯೋ ಮಾಡ, ಆ ಕಡೆ ನೋಡು ಈ ಕಡೆ ನೋಡು, ಅಮೃತಾಗೂ ಹಂಗ.
हळू हळू हळू, सावकाश. ती पोरगी कुठे आहे?
ಬರ್ರಿ ಬರ್ರಿ, ಸಾವಕಾಶ ಬರ್ರಿ. हा पाय बघा. समोर समोर बघा इकडं. तुम्ही समोर बघा इकडं. जरा मागे सरा.
तुम्ही सकाळपासून नाही व्हिडिओ मध्ये आणि आता आलासा. हाय, कुठे ನೀವೆಲ್ಲ? ನೀನ್ ಯಾಕೆ ಬಂದಿಲ್ಲ? ನೀನ್ ಯಾಕೆ ಬಂದಿಲ್ಲ? ಪಾಪ ಎಲ್ಲಾರು ಹಸು ಆಗೈತೆ ಅಂತ ಹೇಳಿ ಊಟ ಮಾಡಕ್ ಕೂತಾರ ನೋಡಿ. जेवा जेवा ಕೊಡು.
ಯಾಕೆ ಕರೆಕ್ಟ್ ಆಗ್ತದ?
ಚಪಾತಿ ಮಾಡತ್ತೇನ್ ಪಟ ಪಟ ಎಲ್ಲಾರ್ಗು ಊಟಕ್ಕ. ಎಷ್ಟ್ ಪಾಟ್ ಶೂಟಿಂಗ್ ಡ್ಯಾನ್ಸ್ सगळंच.
तू चाल का?
ಇಲ್ಲಿ ನೋಡಿ, ಕುಂಬಾರ ಗಡಿಗೆ ತೊಗೊಂಬಂದಿದಾರ. ಅದೆಲ್ಲ ಸಂಪ್ರದಾಯಗಳು ಮಾಡೋದಿರ್ತದ. ನಾ ಅಂತೂ ಇಷ್ಟ ವಿಡಿಯೋ ಎಲ್ಲ ಕವರ್ ಮಾಡ್ಕೊಂಡು ಎಲ್ಲ ಯಾವುದೂ ಒಂದು ಬಿಡಲಿಲ್ಲ. ಮತ್ತು ಎಲ್ಲ ನೀಟಾಗಿ ಬರಬೇಕು, ಅವ್ರ ವಿಡಿಯೋಗಳಿಗೆಲ್ಲ ಬರ್ಬೇಕಂತ ಹೇಳಿ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟು, ಅಲ್ಲೆಲ್ಲ ಜಾಗ ಇರಲಿಲ್ಲ ನನಗೆ, ದೂಷ್ ಬೀಳ್ಸಾತಿದ್ರೆ. ಆದರೂ ನಾ ಎಲ್ಲ ಇದು ಮಾಡ್ಕೊಂಡು ನನ್ನ ಮೊಬೈಲ್ ನಾನು ಹಿಡ್ಕೊಂಡು ನಾನು ಸರಿಯಾಗಿ ಇದು ಮಾಡ್ಕೊತಾ ಇದ್ದೆ. ಇದೊಂದೇನೋ ಸಂಪ್ರದಾಯ ನಂಗೆ ಹೊಸದು ಅನಿಸಿತು, ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಮದುಮಗ ರೆಡಿ ಆಗ್ತಾ ಇದ್ದಾನ. ಬಂದು ನಾವೆಲ್ಲ ಅವ್ನು ಕಿರಿಕಿರಿ ಮಾಡ್ತಾ ಇದ್ದೀವಿ. ಮತ್ತು <laughs> ವಿಡಿಯೋ ಅದು ಮಾಡು ಅಂತ ಹೇಳಿ ಅವ್ನು ಬಂದು ನೋಡಿ ಹೆಂಗೆ ಮಾಡ್ತಾ ಇದೀವಿ ಅಲ್ಲಿ. ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದ ಮಹೇಶ್. ನಿಜವಾಗ್ಲೂ ನಂಗೆ ನೋಡಿ ಮಹೇಶಂದ ಎಲ್ಲ ಫ್ರೆಂಡ್ಗಳು ನೋಡಿ ಭಾಳ ಖುಷಿ ಆಯಿತು. ಮತ್ತು ಮಹೇಶನು ಮೊಬೈಲ್ ಶಾಪ್ ಇದೆ, ಮತ್ತು ಅವನು ಅವನ ಕಾಲ ಮೇಲೆ ನಿಂತ್ಕೊಂಡಿದ್ದಾನ. ಅದು ನೋಡಿ ಭಾಳ ನಮಗೆ ಹೆಮ್ಮೆ ಆಯ್ತು ಅವ್ನ ಬಗ್ಗೆ.
ಫ್ರೆಂಡ್ ಏನಪ್ಪ ಇದೆಲ್ಲ ಒಂದ್ ಟ್ರೈನ್ ಇದನ್ನ ಬಂದಂಗ ಬರತೈತಿ. ಫ್ರೆಂಡ್ಸ್ ಭಾರಿ ಐತ್ ಬಿಡಿ, ಹಿಂಗ ಇರ್ಲಿ. ಮತ್ತ ಆಮೇಲೂ ಅವ್ ಇಟ್ಕೋತಂತ ತಗೋ. ಹಾ, ಮತ್ ಮರ್ಯಾಕ್ ಹೋಗುದಿಲ್ಲ ಮತ್ತೆ.
ನಾವಂತ ಮರ್ಯಾದ ಹೋಗ್ತೇವಲ್ರಿ, ಅವ್ ಮರ್ಯಾಲ್ರಿ.
ನೀವೆಲ್ಲ ಮರ್ಯಾಕ್ ಹೋಗ್ಬೇಡ್ರಿ, ಮತ್ತೆ ದೂರ ಮಾಡಕ್ ಹೋಗ್ಬೇಡ್ರಿ. ನೀವೆಲ್ಲ ದೂರ ಮಾಡಕ್ ಹೋಗ್ಬೇಡ್ರಿ, ನೆನಪ್ ಮಾಡ್ತಾ ಇರಿ ಸ್ವಲ್ಪ. ಅವನಿಗೆ ಗುಂಗುಳಗಿರ್ತಾನ. ये तू पण ये तो
पाच झाली का तू पाच, त्यांना ते पाच.
ते चालला होता तेव्हा.
कुठे दिले आता?
तिथं कोण कोण थांबले ते सगळे दिसायला.
तुम्ही बारके पोरं.
रिकाम काय जरा.
ಸ್ವಲ್ಪ ನೋಡಿ ಈ ಕಡೆ.
ಅಮೃತನು ಭಾಳ ಚಂದ ರೆಡಿ ಆಗಿದ್ಲು. ಪಾಪ ಭಾಳ ಅವಸರ ಮಾಡತ್ತಿದ್ರು. ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಗಡ್ಬಡಿ ಗಡ್ಬಡಿ ಒಳಗೆ ಎಲ್ಲರೂ ಕೇಳಾಕ ತಯಾರಿರ್ಲಿಲ್ಲ.
घालून घे. ಮಹೇಶ, ಮಹೇಶ, ನಕ್ಕೋತೀರಿ ಇಬ್ರು. ಅಮೃತ, ಅಮೃತ.
ಇಲ್ಲ, कशाला घेतलं? कशाला उगाच गर्दी करायची?
फिरू दे, फिरू दे गप. तिला हौस आहे. ಅಮೃತ, ಅಮೃತ, ಈ ಕಡೆ ನೋಡ.
ಅಯ್ಯೋ.
ಏ, हळू, असं का? हळू हळू.
ಮತ್ತೀಗ ಅಕ್ಷತ ಹಾಕ್ಲಿಕ್ಕೆ ರೀ ಎಲ್ಲರೂ ರೆಡಿ ಆಗಿದ್ದೀವಿ. ಮತ್ತು ನೀವು ಎಲ್ಲರೂ ಮದುಮಕ್ಕಳಿಗೆ ಆಶೀರ್ವಾದ ಮಾಡಕ್ಕೆ, ಮಹೇಶಗ ಅಮೃತಗ ಆಶೀರ್ವಾದ ಮಾಡಕ್ಕೆ ನೀವು ಎಲ್ಲ ರೆಡಿ ಅದೇರಲ್ಲ, ಬರ್ರಿ. ಆಮೇಲೆ ಮದುಮಕ್ಕಳಿಗೆ ಆಶೀರ್ವಾದ ಮಾಡಿ ನೂರಾರು ಕಾಲ ಅವರ ಸುಖದಾಗ ಜೀವನ ಮಾಡಲಿ, ಪ್ರೀತಿಯಿಂದ ಇರಲಿ. ಶ್ರೀಗಂಧದ ಗೊಂಬೆ ಬರುತ್ತಾಳಮ್ಮ ಅಂತ ಅನ್ನೋಣ.